ದಾವಣಗೆರೆ ಹೇಗಿದ್ದೀರಾ ನಾ ಫಸ್ಟ್ ಟೈಮ್ ಈಗ ಇಲ್ಲಿ ಬಂದಿದ್ದು ತುಂಬಾ ಖುಷಿ ಆಗ್ತಾ ಇದೆ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ ಸೊ ಐ ಸ್ಪೀಕ್ ಇನ್ ಇಂಗ್ಲಿಷ್ ಅಂಡ್ ಕನ್ನಡ ಓಕೆ ಇಷ್ಟು ಮಾತಾಡಿದ್ರಲ್ಲ ನಮ್ಮ ಹುಡುಗರು ದಿಲ್ ಖುಷಿ ಆಗ್ಬಿಟ್ಟವ್ರೆ ಏನ್ ಕಂಟಿನ್ಯೂ ಫಸ್ಟ್ಲಿ thank you so much to all our audiences for showing so much love to our movie trailer our songs and i'm sure our movie is releasing on 11th and the love is going to get reciprocated even more i'm grateful to have this opportunity and to be a part of martin for that i want to thank from the bottom of my heart to my director ap arjun sir for giving me this chance for my प्रड्यूसर उदय मेहता स फॉर मै हीरोल बीरवे सपोर्टिंग ई कैन डेफिनेटली मै फेवरेट कोटर टू वर्क विथ ध्रुआ बॉस्ो इन दावणगरे बेज वेरी फेम अयो बेणार ನನ್ಗೆ ಬೆಣ್ಣೆ ಡೋಸಾ ತುಂಬಾ ಇಷ್ಟ ಆಗಿದೆ ಡೋಸಾ ನನ್ನ ಫೇವ್ರೆಟ್ ಫುಡ್ ಸೊ ಇನ್ನೇ ಲೈಕ್ ಟುಡೇ ಈಗ ಡಿನ್ನರ್ಗೆ ಹ್ಯಾವ್ ಬೆಣ್ಣೆ ಡೋಸಾ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಹ ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತಲ್ಲ ಈ ಮೆನಿ ಬೆಣ್ಣೆ ದೋಸಾಸ್ ವಿಲ್ ಕಮ್ ಯುವರ್ ಡಯಟ್ ವಿಲ್ ಗೋ ಬಟ್ ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ನಮ್ಮ ವೈಭವಿ ಅವರಿಗೆ ಬಟ್ ವೈಭವಿ ಮಾರ್ಟಿನ್ ಫಿಲ್ಮ್ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ ಟೋಟಲ್ ಥರ್ಟೀನ್ ಲ್ಯಾಂಗ್ವೇಜಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಹೌ ಎಕ್ಸೈಟೆಡ್ ಆರ್ ಯು ಅಬೌಟ್ ದ್ಯಾಟ್ ನಾ ತುಂಬ ಎಕ್ಸೈಟೆಡ್ ಬಟ್ ಅಟ್ ದ ಸೇಮ್ ಟೈಮ್ ಐ ಆಮ್ ಲಿಟಲ್ ನರ್ವಸ್ ಆಲ್ಸೋ ಆನೆಸ್ಟ್ಲಿ ನನಗೆ ಐಡಿಯಾ ಇಲ್ಲ that what kind of a movie i was getting a part of uh, initially we thought we'll release the movie in four languages then it became five and 13 and we are releasing martin in 13 languages across world on 11th of october so it's a dodder responsibility also because namma kannada cinema namma indian cinema we are placing it on a very higher level on an international level ಆ್ಯಂಡ್ ವಾಟ್ ವಿ ಪ್ರೆಸೆಂಟ್ ಇನ್ ಅವರ್ ಮೂವಿ ಇಸ್ ದ ವರ್ಲ್ಡ್ ಇಸ್ ಗೋನ್ ಟು ಸಿ ಅಸ್ ಆಸ್ ಇಂಡಿಯನ್ಸ್ ಇಂಡಿಯನ್ ಸಿನಿಮಾ ಸೊ ಎಕ್ಸೈಟೆಡ್ ಸೊ ಐ ಯು ಅಲೌ ಟು ಟೆಲ್ ಅಬೌಟ್ ಯುವರ್ ರೋಲ್ ನಿಮ್ಮ ಪಾತ್ರ ಏನು ಅದು ಹೇಳ್ಬೋದಾ ನಮಗೆ ನನ್ನ ಹೆಸರು ಪ್ರೀತಿ ಮಾರ್ಟಿನ್ ಮೂವಿಗೆ ಅಷ್ಟೇ ಇನ್ನೆಲ್ಲರೂ